ಈ ಮರಣ ಹೊಂದಿರುವಂತಹ ವ್ಯಕ್ತಿಯ ದೇಹಕ್ಕೆ ಅಂತ್ಯ ಸಂಸ್ಕಾರಗಳನ್ನು ನೆರವೇರಿಸಿ ಪಂಚಭೂತಗಳಿಗೆ ಅರ್ಪಿಸುವುದು ಅಂದರೆ ಏನು? ಶೆಟ್ರೆ, ನೀವು ಯಾವಾಗಲೂ ಹೇಳ್ತಾ ಇರ್ತೀರ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ. ಶೆಟ್ರೆ, ಹೀಗಿರುವಾಗ ಅದು ಏತಕ್ಕಾಗಿ ನಿಮ್ಮಲ್ಲಿ ಬೇರೆ ಬೇರೆ ರೀತಿಯಾದಂತಹ ಪದ್ಧತಿಗಳು, ಬೇರೆ ಬೇರೆ ರೀತಿಯಾದಂತಹ ವಿಧಾನಗಳು? ನಿಮ್ಮಲ್ಲಿ ಕೆಲವೊಂದಷ್ಟು ಜನರು ಶವವನ್ನು ನೆಲದಲ್ಲಿ ಹೂತು ಸಮಾಧಿಯನ್ನು ಮಾಡಿ ಅಂತ್ಯ ಸಂಸ್ಕಾರಗಳನ್ನು ನೆರವೇರಿಸ್ತಾರೆ. ಇನ್ನು ಕೆಲವೊಂದಷ್ಟು ಜನರು ಶವವನ್ನು ಬೆಂಕಿಯಲ್ಲಿ ದಹನವನ್ನು ಮಾಡಿ ಅಂತ್ಯ ಸಂಸ್ಕಾರಗಳನ್ನು ನೆರವೇರಿಸ್ತಾರೆ. ಅದು ಏತಕ್ಕಾಗಿ ಬೇರೆ ಬೇರೆ ರೀತಿಯಾದಂತಹ ಪದ್ಧತಿಗಳು, ಬೇರೆ ಬೇರೆ ರೀತಿಯಾದಂತಹ ವಿಧಾನಗಳು? ನೀವೆಲ್ಲ ಹಿಂದೂಗಳು ಒಂದು ಅಂತ ಹೇಳಿದ ಮೇಲೆ ಒಂದೇ ರೀತಿಯಾದಂತಹ ಪದ್ಧತಿಯನ್ನು, ಒಂದೇ ರೀತಿಯಾದಂತಹ ವಿಧಾನವನ್ನು ಅನುಸರಿಸಬೇಕು ತಾನೇ ಅಂತ ಹೀಗೆ ಯಾರೋ ಒಬ್ಬರು ಪ್ರಶ್ನೆಯನ್ನು ಮಾಡಿದ್ರು. ನಿಮ್ಮೆಲ್ಲರಿಗೂ ತುಂಬ ತುಂಬ ಕ್ಲಿಯರಾಗಿ ಹೇಳ್ತೀನಿ ಕೇಳಿ. ಒಬ್ಬ ಮನುಷ್ಯನಿಂದ ಸ್ಥಾಪಿಸಲ್ಪಟ್ಟಂತಹದ್ದನ್ನು ಮತ ಅಂತ ಕರೀತಾರೆ. ಆ ಮತವನ್ನು ಸ್ಥಾಪಿಸಲ್ಪಟ್ಟಂತಹ ವ್ಯಕ್ತಿ ಯಾವ ರೀತಿಯಾದಂತಹ ಪದ್ಧತಿಯನ್ನು, ಯಾವ ರೀತಿಯಾದಂತಹ ವಿಧಾನವನ್ನು ಅನುಸರಿಸುತ್ತಿರುತ್ತಾನೋ ಅದೇ ರೀತಿಯಾದಂತಹ ಪದ್ಧತಿಯನ್ನು, ಅದೇ ರೀತಿಯಾದಂತಹ ವಿಧಾನಗಳನ್ನು ಆತನ ಅನುಯಾಯಿಗಳು ಅನುಸರಿಸೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಆ ಮತದ ಮೂಲವನ್ನು, ಅಂದರೆ ಆ ಮತವನ್ನು ಯಾರು ಸ್ಥಾಪನೆಯನ್ನು ಮಾಡಿದ್ರು, ಯಾವಾಗ ಸ್ಥಾಪನೆಯನ್ನು ಮಾಡಿದ್ರು ಅನ್ನುವುದನ್ನು ತುಂಬ ತುಂಬ ಚೆನ್ನಾಗಿ ಎಲ್ಲರೂ ಸಹ ತಿಳ್ಕೊಳ್ಬೋದು. ದೈವಶಕ್ತಿಯನ್ನು ಪಡೆದುಕೊಂಡು ರಚಿತವಾದಂತಹದ್ದಲ್ಲ, ಸ್ಥಾಪನೆಯಾದಂತಹದ್ದಲ್ಲ, ಸೃಷ್ಟಿಯಾದಂತಹದ್ದನ್ನು ಧರ್ಮ ಅಂತ ಕರೀತಾರೆ. ಆ ಧರ್ಮದ ಮೂಲವನ್ನು ಯಾರೂ ಎಂದಿಗೂ ಹುಡ್ಕೋದಕ್ಕೆ ಸಾಧ್ಯವೇ ಇಲ್ಲ. ಸೃಷ್ಟಿಯ ಮೂಲವನ್ನೇ ಹುಡುಕಿದ ಹಾಗೆ ಅದುವೇ ಸನಾತನ ಧರ್ಮ. ಸನಾತನ ಧರ್ಮವೆಂಬುವಂತಹದ್ದು ಸಾಗರವಿದ್ದ ಹಾಗೆ. ಸಾಗರಕ್ಕೆ ಯಾವ ರೀತಿಯಾಗಿ ಹಲವಾರು ನದಿಗಳ ನೀರು ಬಂದು ಸೇರಿಕೊಳ್ತಾ ಇರುತ್ತೋ ಅದೇ ರೀತಿಯಾಗಿ ಸನಾತನ ಧರ್ಮಕ್ಕೆ ಹಲವಾರು ಸಿದ್ಧಾಂತಗಳು, ಹಲವಾರು ಪದ್ಧತಿಗಳು, ಹಲವಾರು ನಂಬಿಕೆಗಳು ಬಂದು ಸೇರಿಕೊಂಡಿದ್ದಾವೆ. ನೀವು ಶವವನ್ನು ಅಂತ್ಯ ಸಂಸ್ಕಾರವನ್ನು ನೆರವೇರಿಸಬೇಕಾದ್ರೆ ನಾನು ನೆಲದಲ್ಲಿ ಹೂತು ಸಮಾಧಿಯನ್ನು ಮಾಡಿ ಅಂತ್ಯ ಸಂಸ್ಕಾರವನ್ನು ನೆರವೇರಿಸೋದಕ್ಕೆ ಇಷ್ಟವನ್ನು ಪಡೋದಿಲ್ಲ, ನಾನು ಬೆಂಕಿಯಲ್ಲಿ ದಹನವನ್ನು ಮಾಡ್ತೀನಿ ಅಂತ ಇಷ್ಟಪಡ್ತೀರಾ? ಮಾಡಿ. ಯಾರು ಬೇಡ ಅಂತಂದಿದ್ದು? ನೀವು ಶವವನ್ನು ಬೆಂಕಿಯಲ್ಲಿ ದಹನ ಮಾಡೋದಕ್ಕೆ ಇಷ್ಟವನ್ನು ಪಡೋದಿಲ್ವಾ? ನೆಲದಲ್ಲೇ ಹೂಳೋದಕ್ಕೆ ಇಷ್ಟವನ್ನು ಪಡ್ತೀರಾ? ಮಾಡಿ. ಯಾರು ಬೇಡ ಅಂತ ಹೇಳಿದಂತಹದ್ದು? ಇಲ್ಲ, ನಾನು ಅಂತ್ಯ ಸಂಸ್ಕಾರವನ್ನೇ ನೆರವೇರಿಸೋದಿಲ್ಲ, ನಾನು ಆ ಶವವನ್ನು ದೇವರ ಸಮಾನವಾಗಿ ನೋಡಿ ಆ ಶವವನ್ನು ಇಟ್ಕೊಂಡು ನಾನು ಪೂಜೆಯನ್ನು ಮಾಡ್ತೀನಿ ಅಂತ ಇಷ್ಟವನ್ನು ಪಡ್ತೀರಾ? ಮಾಡಿ. ಅವಕಾಶಗಳಿತ್ತು ಅಂತಂದರೆ ಯಾರು ಬೇಡ ಅಂತಂತಹದ್ದು? ಸನಾತನ ಧರ್ಮದಲ್ಲಿ ಯಾವುದೇ ರೀತಿಯಾದಂತಹ ನಿಯಮಗಳಾಗಲಿ ನಿಬಂಧನೆಗಳಾಗಲಿ ಯಾವುದೂ ಸಹ ಇಲ್ಲ. ಸಂಪೂರ್ಣವಾದಂತಹ ಸ್ವಾತಂತ್ರ್ಯ ಅನ್ನುವಂತಹದ್ದು ಸನಾತನ ಧರ್ಮದಲ್ಲಿದೆ. ಸನಾತನ ಧರ್ಮ ನಮಗೆ ಅಂತಿಮವಾಗಿ ತಿಳಿಸಿಕೊಡುವಂತಹದ್ದು ಈ ದೇಹ ಪಂಚಭೂತಗಳಿಂದ ರಚಿತವಾದಂತಹದ್ದು. ಈ ದೇಹ ಪಂಚಭೂತಗಳಿಂದ ರಚಿತವಾಗಿರೋದ್ರಿಂದ, ಸೃಷ್ಟಿಯಾಗಿರೋದ್ರಿಂದ, ಪಂಚಭೂತಗಳು ಅಂದರೆ ನಿಮ್ಮೆಲ್ಲರಿಗೂ ತಿಳಿದಿರ್ಬೋದು, ನೆಲ, ಜಲ, ಗಾಳಿ, ಹಾಗೆ ಅಗ್ನಿ, ಹಾಗೆ ಗಗನ, ಪಂಚಭೂತಗಳಿಂದ ಸೃಷ್ಟಿಯಾಗಿರುವಂತಹ ಈ ದೇಹವನ್ನು ಅಂತಿಮವಾಗಿ ಪಂಚಭೂತಗಳಿಗೆ ಅರ್ಪಿಸುವಂತಹದ್ದನ್ನು ನಮಗೆ ಸನಾತನ ಧರ್ಮ ತಿಳಿಸ್ಕೊಡುತ್ತೆ. ನಿಮಗೆಲ್ಲ ಗೊತ್ತಿರ್ಬೋದು, ಕೆಲವೊಂದಷ್ಟು ಜನ ನೀರಿನಲ್ಲೇ ಶವವನ್ನು ತೇಲಿ ಬಿಟ್ಬಿಡ್ತಾರೆ, ಬೆಂಕಿಯಲ್ಲಿ ದಹನವನ್ನು ಮಾಡ್ತಾರೆ, ಪ್ರಸ್ತುತವಾಗಿರುವಂತಹದ್ದು ನೆಲದಲ್ಲಿ ಊತು ಮಾಡ್ತಾರೆ. ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂತಹ ಪದ್ಧತಿಗಳು ಆಗಿನ ಕಾಲದಲ್ಲೂ ಇದ್ದು, ಈಗ ಪ್ರಸ್ತುತ ಕಾಲದಲ್ಲಿ ನಮ್ಮ ಕಣ್ಣಿಗೆ ಕಾಣುವಂತಹದ್ದು ಈ ರೀತಿಯಾದಂತಹ ಮೂರು ಪದ್ಧತಿಗಳು. ಬೇರೆ ರೀತಿಯಾದಂತಹ ಪದ್ಧತಿಗಳು ನಮ್ಮೆಲ್ಲರ ಕಣ್ಣಿಗೆ ಕಾಣೋದಿಲ್ಲ, ಅವು ಬೇರೆ ಬೇರೆ ರೀತಿಯಾದಂತಹ ಪದ್ಧತಿಗಳಿದ್ದಾವೆ. ಒಟ್ಟಿನಲ್ಲಿ ನಮಗೆ ಸನಾತನ ಧರ್ಮ ತಿಳಿಸಿಕೊಡುವಂತಹದ್ದು ಇಷ್ಟೇ. ಪಂಚಭೂತಗಳಿಂದ ರಚಿತವಾಗಿರುವಂತಹ ಈ ದೇಹವನ್ನು ಪಂಚಭೂತಗಳಿಗೇ ಅರ್ಪಿಸಿ ಬಿಡುವಂತಹದ್ದು. ಅದು ಜಲದೇವನಿಗಾಗಿರ್ಬೋದು, ವಾಯುದೇವನಿಗಾಗಿರ್ಬೋದು, ಭೂತಾಯಿಗಾಗಿರ್ಬೋದು, ಇಂದ್ರನಿಗಾಗಿರ್ಬೋದು, ಎಲ್ಲರಿಗೂ ಅವರವ್ರಿಗೇ ದೇಹವನ್ನು ಅರ್ಪಿಸ್ಬಿಡೋದು ಅಂತ ಹೇಳ್ತಾ ಪ್ರಶ್ನೆ ಮಾಡಿದವರಿಗೆ ತುಂಬ ತುಂಬ ಕಡಿಮೆ ಸಮಯದಲ್ಲಿ ಇಷ್ಟೊಂದು ಮಾಹಿತಿಯನ್ನು ಒಟ್ಟಿಗೆ ಸೇರಿಸಿ ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದೀನಿ. ಅರ್ಥ ಆಗಿರಬೇಕು ಅಂತ ತಿಳ್ಕೊಳ್ತೀನಿ ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.